Hello friends, good morning. ಇವತ್ತು ನಾನು ಶಾವಿಗೆಯಿಂದ ಒಂದು ಕೇಸರಿಬಾತ್ ಮಾಡೋ ಇದನ್ನು ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಂತ ಇದು ಪದಾರ್ಥಗಳು ನೋಡಿ. ಸ್ವಲ್ಪ ದ್ರಾಕ್ಷಿ, ಒಂದು 4 ಏಲಕ್ಕಿ, ಸ್ವಲ್ಪ ಗೋಡಂಬಿ, ಸಕ್ಕರೆ, ಒಂದು ಲೋಟ ದೊಡ್ಡ ಲೋಟ ನಾನು ಶಾವಿಗೆ ತೊಗೊಂಡಿದ್ದೀನಿ. ಇದು ರೋಸ್ಟ್ ಮಾಡಿದ್ದೆ ಶಾವಿಗೆನ, ಇದು ರೋಸ್ಟ್ ಮಾಡೋ ಅವಶ್ಯಕತೆ ಇಲ್ಲ, ನೋಡ್ತಾ ಇರ್ಬೋದು. ನೋಡಿ ಫ್ರೆಂಡ್ಸ್, ಈಗ ಪಾತ್ರೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ತುಪ್ಪ ಹಾಕಿನಿ, ಒಂದು ಸ್ಪೂನ್ ಅಷ್ಟೇ. ಗೋಡಂಬಿ ಹಾಕೋಣ. ದ್ರಾಕ್ಷಿಗಳು ಇದ್ರಾಗ ಹಾಕಿ ನಾನು. ಇದರಲ್ಲಿ ಶಾವಿಗೆ ಹಾಕ್ಯಂತ ಇದ್ದೀನಿ. ಸ್ವಲ್ಪ ಹುರ್ಕೊಳೋಣ. ನೋಡಿ ಫ್ರೆಂಡ್ಸ್, ಒಂದು ಕಪ್ಪಿಗೆ 2 ಕಪ್ಪು ನಾನು ಲೋಟ ನೀರು ಹಾಕ್ತಾ ಇದ್ದೀನಿ. ಸ್ವಲ್ಪ ಬಿಸಿ ಮಾಡೋಣ ಇದನ್ನ. ನೋಡ್ತಾ ಇರ್ಬೋದು, 2 ಲೋಟ ನೀರು. ನೋಡಿ ಫ್ರೆಂಡ್ಸ್, ಈಗ ಸ್ವಲ್ಪ ನೀರು ಬಿಸಿ ಮಾಡ್ಕೊಂಡಿದ್ದೀನಿ. ಈಗ ಇದ್ರಲ್ಲಿ ಹಾಕ್ತಾ ಇದ್ದೀನಿ. 2 ಲೋಟನ ನೀರು ಹಾಕಿದ್ದೀನಿ. ಈ shavagi kesaribath. ನೀವು ಕಲರ್ ಫುಡ್ ಇದ್ದರೆ ಕಲರ್ ಫುಡ್ ಹಾಕಿಬೋದು. ನಾನು ಕಲರ್ ಫುಡ್ ಹಾಕ್ತಾ ಇಲ್ಲ, ಹಾಗೆ ಮಾಡ್ತಾ ಇದ್ದೀನಿ. ಫುಡ್ ಕಲರ್ ಹಾಕ್ಯಬೋದು ನೀವು. ನಾನು ತಗ ಫುಡ್ ಕಲರ್ ಇಲ್ಲ, ನಾನು ಹಂಗಾದ್ರೆ ಕೂಡ ನಾವು ಫುಡ್ ಕಲರ್ ನಾವು ತಿನ್ನಲ್ಲ, ಅದಕ್ಕೋಸ್ಕರ ಹಾಕೋದೇ ಇಲ್ಲ. ನಾನು ಹಂಗೆ ಮಾಡಿ ನಿಮಗೆ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಕುದಿಲಿ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, 2 ಲೋಟ ನೀರು ಹಾಕಿದ್ದೀನಿ. ಈಗೆಲ್ಲ ಇಷ್ಟೆಲ್ಲ ಇದಾಗಿದೆ, ಎಲ್ಲ ನೀರೆಲ್ಲ ಹೋಗಿದೆ. ನಾವು ಮಾಡೋಕ್ಕಾರ ಸ್ವಲ್ಪ ಮೀಡಿಯಮ್ನಲ್ಲಿ ಉರಿಯಲ್ಲಿ ಇಟ್ಕೊಂಡೇ ಮಾಡಲಿ, ಯಾಕಂದರೆ ಜಾಸ್ತಿ ಉರಿ ಇಟ್ಕೊಂಡ್ರೆ ಬೇಗ ತಳ ಹಿಡಿದ್ಬಿಡ್ತೈತಿ. ಈ ಸಮಯದಲ್ಲಿ ನಾವು ಸಕ್ಕರೆ ತೊಗೊಂಡಿದ್ವಲ್ವ, ನೋಡಿ ಸಕ್ಕರೆ ಹಾಕ್ತಾ ಇದ್ದೀನಿ. ರೋಸ್ಟ್ ಮಾಡಿ ಶಾವಿಗೆ ತಗೊಂಡ್ರೆ ತುಂಬಾ ಚೆನ್ನಾಗಿ. ಬೇರೆ ಶಾವಿಗೆ ಅಂದರೆ ಮತ್ತೆ ನಾವು ರೋಸ್ಟ್ ಮಾಡಬೇಕಾಗ್ತದೆ. ಇದೆಲ್ಲ ನೀಟಾಗಿ ನಾವು ಮಿಕ್ಸ್ ಮಾಡ್ಕೋಬೇಕು. ಈ ಸಕ್ಕರೆ ಎಲ್ಲ ಕರಗಿದ ಮೇಲೆ ನಾವು ಇನ್ನೂ ಸ್ವಲ್ಪ ತುಪ್ಪ ಹಾಕೋಣ. ಈಗ ಮುಚ್ಚಿಟ್ಬಿಡೋಣ ಇದನ್ನ. ಸಿಮ್ಮಲ್ಲಿ ಮುಚ್ಚಿಟ್ಬಿಡೋಣ 1-2 ನಿಮಿಷ. ನಿಮಿಷ ಆಗಿದೆ, ಈಗ ತೆಗೆದು ನೋಡೋಣ. ಈಗ ಈ ಸಮಯದಲ್ಲಿ ನಾವು ಒಂದು ಸ್ಪೂನ್ ತುಪ್ಪ ಹಾಕೋಣ. ನೋಡಿ, ಒಂದು ಸ್ಪೂನ್ ತುಪ್ಪ. ಇದು ಮಿಕ್ಸ್ ಮಾಡೋಣ.
ಈಗ ಇನ್ನೊಂದೆರಡು ನಿಮಿಷ ಇದನ್ನ ಮುಚ್ಚಿಟ್ಬಿಡೋಣ. 2 ನಿಮಿಷ ಮುಚ್ಚಿಡೋಣ. ನೋಡಿ ಫ್ರೆಂಡ್ಸ್, 2 ನಿಮಿಷ ಇದೆಲ್ಲ ತೆಗೆದು ನೋಡೋಣ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ, ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿರ್ತೈತೆ ಇದು shavagi kesaribath. ನೋಡಿ, ಏಲಕ್ಕಿ ಜಜ್ಜಿಟ್ಕೊಂಡಿದ್ನಿ, 4 ಏಲಕ್ಕಿ ತೊಗೊಂಡಿದ್ನೆಲ್ಲ ಹಾಕ್ತಾ ಇದ್ದೀನಿ. ಒಣಬಿ ದ್ರಾಕ್ಷಿ ತೊಗೊಂಡಿದ್ನೆಲ್ಲ ಹಾಕ್ತಾ ಇದ್ದೀನಿ. ಹೇಳಿದ್ದೀನಲ್ಲ, ನಿಮಗೆ ಕೇಸರಿ ಇದ್ದರೆ ನೀವು ಕೇಸರಿ ಹಾಕ್ಯಬೇಕು, ಫುಡ್ ಇದ್ದರೆ ಫುಡ್ ಹಾಕ್ಯಾರಿ, ನೀವು ಕಲರ್ ಫುಡ್ ಕಲರ್ ಹಾಕ್ಯಾರಿ. ನೋಡಿ, ಇದು ಆಗಿದೆ. ಈಗ ಇನ್ನೊಂದು ಸ್ವಲ್ಪ ತುಪ್ಪ ಹಾಕ್ತೀನಿ ನಾನು. ನೋಡಿ ಎಷ್ಟು ಮುದ್ದು ಮುದ್ರಾಗಿ ಬಂದಿದೆ. ಇನ್ನು ಸ್ವಲ್ಪ ತುಪ್ಪ ಹಾಕೋಣ, ಒಂದು ಅರ್ಧ ಸ್ಪೂನ್ ಸಾಕು, ಜಾಸ್ತಿ ಆಗ್ತದೆ. ಒಂದು ಸ್ವಲ್ಪ ಹಾಕೋಣ ಸಾಕು. ನೋಡಿ, ಇದು ಮಿಕ್ಸ್ ಮಾಡಿಬಿಡೋಣ. ಇದಾಯ್ತು, ಈಗ ಆಫ್ ಮಾಡಿಬಿಡ್ತಾ ಇದ್ದೀನಿ. ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಈಗ ಮುಚ್ಚಿಬಿಟ್ಬೇಡ, ಮುಚ್ಚಿ ಇದೇ ಬಿಸಿಗೆ ಚೆನ್ನಾಗಾಗ್ತದೆ. ಮುಚ್ಚಿಬಿಡೋಣ ಒಂದೆರಡು ನಿಮಿಷ. ಇದಾಗಿದೆ, ಆಫ್ ಮಾಡ್ತಾಯಿದ್ದೀನಿ. ಇದೇ ಬಿಸಿಗೆ ಒಂದೆರಡು ನಿಮಿಷ ಮುಚ್ಚಿ ಹಂಗೆ ಬಿಟ್ಬಿಡೋಣ, ಅವಾಗೆಲ್ಲ ಸೆಟ್ ಆಗ್ತದೆ ಅದು. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಇದು ನುದುರು ನುದುರಾಗಿ, ತುಂಬಾ ಟೇಸ್ಟಾಗಿರ್ತೈತಿ ಇದು. ಸ್ವಲ್ಪ ತುಪ್ಪ ಜಾಸ್ತಿ ಹಾಕ್ಯಂದ್ರೆ ಇನ್ನೂ ತುಂಬ ಟೇಸ್ಟ್ ಇರ್ತೈತಿ ಇದು. ನೋಡಿ ಈಗ ಆಗಿದೆ ಇದು. ತೆಗೆದು ಒಂದು ಬಾಕ್ಸಲ್ಲಿ ಹಾಕ್ತಾಯಿದ್ದೀನಿ ನಾನು. shavagi kesaribath ರೆಡಿಯಾಗಿದೆ. ನೋಡಿ ಫ್ರೆಂಡ್ಸ್, shavagi kesaribath ರೆಡಿಯಾಗಿದೆ. ತುಂಬಾ ಟೇಸ್ಟಾಗಿರ್ತದೆ. ನೋಡ್ತಾ ಇರ್ಬೋದು ನೋಡಿ ಎಷ್ಟು ನುದುರು ನುದುರಾಗಿ ಬರ್ತೈತೆ ಅಂದರೆ. ನೋಡಿ, ಈ ಫ್ರೈ ಮಾಡಲಿದ್ದು ಸಾವಿಗೆ ಕೂಡ ತೊಗೋಬೋದು, ಫ್ರೈ ಮಾಡಿರೋ ಕೂಡ ತೊಗೋಬೋದು. ನಾನು ಫ್ರೈ ಮಾಡಿರೋ ತೊಗೊಂಡಿದ್ದೀನಿ. ತುಂಬಾ ಟೇಸ್ಟಾಗಿರ್ತದೆ ಸಾವಿಗೆ. ನೀವು ಮನೇಲಿ ಮಾಡ್ಕೊಂಡ್ರೆ ಟೇಸ್ಟಿಯಾಗಿ ಬಂದಿತ್ತೆ ಅಂತ ಕಮೆಂಟ್ನಲ್ಲಿ ತಿಳಿಸ್ರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. Thank you.